ಗೂಗಲ್ ಪೇಟಿಎಮ್ ಕಾರ್ಡ ಕ್ಯಾಶ.
ಆಯಾ ನಿನ್ನ ಇನ್ನು ಐದು ಸಾವಿರ ರೂಪಾಯಿ ಕೊಟ್ಟರೆ ಹೊಸ ಗಾಡಿನೇ ಬರುತ್ತೆ, ಇದಕ್ಕೆ ರಿಪೇರಿ ಬೇರೆ.
ನಮಸ್ಕಾರ ಕನ್ನಡಿಗರಿಗೆ, welcome back to vlogger Kannadiga YouTube channel guys. ಮತ್ತೊಮ್ಮೆ ನಮ್ಮ ವ್ಲಾಗರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇದುವರೆಗೂ ಯಾರೆಲ್ಲ ಲೈಕ್ ಮಾಡ್ಕೊಂಡಿಲ್ಲ ವೀಡಿಯೋಕ್ಕೆ ಒಂದೊಂದು ಪಟ್ ಪಟ್ನೆ ಲೈಕ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ನಾವೀಗ ಹಂಡ್ರೆಡ್ ಕೆಗೆ ಅಥವಾ ಹಂಡ್ರೆಡ್ ಕೆ ಅಂತೀನಿ, ಒನ್ ಕೆಗೆ ಅತಿ ಶೀಘ್ರದಲ್ಲಿ ಇದ್ದೀವಿ. ಅದಕ್ಕೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ, ನಮ್ಮ ಗಿಲ್ಲಿ ನಟ ಅವ್ರನ್ನ ನಮ್ಮ ಶಿವರಾಜ್ ಕುಮಾರ್ ಸರ್ ಅವರು ಒಂದು ಫಿಲಮ್ಗೆ ಹಾಕೊಂಡು ಮೂವಿ ಮಾಡ್ತೀನಿ ಅಂತಲೇ ಹೇಳಿದ್ದಾರೆ. ಅವರು ಕೂಡ ಮೂವಿ ಮಾಡಬೇಕು ಗೈಸ್, ಯಾಕೆ ಅಂದರೆ ಒಳ್ಳೆ ಕಾಮಿಡಿಯನ್ ಕೂಡ ಹೌದು. ಕಾಮಿಡಿಯನ್ ಆಗಿ ಒಂದು ಹಾಕೊಂಡು ಒಂದು ಮೂವಿ ಮಾಡಿದರೆ ಇವರು ಕೂಡ ಸ್ಟಾರ್ ಆಗ್ಬೋದು ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಹಾಗೆ ಇವ್ರ ಮೂವಿ ಶೀಘ್ರದಲ್ಲೇ ಬರ್ಬೋದು, ಇವರು ಹಾಕೊಂಡು ಮಾಡ್ಬೋದು, ಇವ್ರನ್ನ ಮೂವಿ ಹಾಕೊಂಡು ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ನಿಮಗೂ ಹಂಗೆ ಅನಿಸಿದ್ರೆ ಕಮೆಂಟ್ ಮಾಡಿ guys. Okay guys, bye bye. Next ವೀಡಿಯೋದಲ್ಲಿ ಇದೇ ಥರ ಗಿಲ್ಲಿ ನಟ ಅವ್ರ ಜೊತೆಗೇನೋ ಅಥವಾ ಬೇರೆಯವ್ರ ಜೊತೆಗೇನೋ ಬರ್ತೀನಿ. ಬಾಯ್ ಬಾಯ್ ಗೈಸ್, ಅಷ್ಟವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.